ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಮೊನ್ನೆ ಮಹಾದೇವಿ ಅಕ್ಕನವರ ವಚನ ಅರ್ಧ ಆಗಿತ್ತು. ತನು ಕರಗದವರಲ್ಲಿ ಮಜ್ಜನವನೊಲ್ಲೆಯಯ್ಯ ನೀನು, ಮನ ಕರಗದವರಲ್ಲಿ ಪುಷ್ಪವನೊಲ್ಲೆಯಯ್ಯ ನೀನು, ಎರಡು ಹಾಗೆ ಆಗಿದ್ದು. ನಿನ್ನೆ ಅದನ್ನು ನಾನು ಮರ್ತುಬಿಟ್ಟೆ, ಬೇರೆ ವಚನ ತಗೊಂಡಿದ್ದೆ. ಇವತ್ತು ಮಹಾದೇವಿ ಅಕ್ಕನವರ ಈ ವಚನವನ್ನೇ ಮುಂದುವರಿಸೋಣ, ಯಾಕಂದ್ರೆ ಅದ್ಭುತವಾದ ವಚನ ಅದು. ಹದುಳಿಗರಲ್ಲದವರಲ್ಲಿ ಗಂಧಾಕ್ಷತೆಯನ್ನೊಲ್ಲೆಯಯ್ಯ ನೀನು. ಗಂಧ ಮತ್ತು ಅಕ್ಷತೆ, ಗಂಧ ಗೊತ್ತು ನಿಮಗೆಲ್ಲ, ಅದು ಅತ್ಯಂತ ಪರಿಮಳವುಳ್ಳಂತಹದ್ದು, ಜೊತೆಗೆ ತಂಪು ಉಂಟಾಗುವಂಥದ್ದು. ಅದನ್ನು ಮುಟ್ಟಿದ್ರೆ ತಣ್ಣಗೆ ಅನ್ನಿಸ್ತದೆ. ಹಾಗೆ ಈ ಜಗತ್ತು ಹಾಗೆ ನೋಡ್ತಾ ಹೋದ್ರೆ, ಒಬ್ಬ ತಾಯಿ ಹೇಳೋ ಹಾಗೆ, ಶರಣೆ ಹೇಳೋ ಹಾಗೆ, ಇದು ಕರ್ಕಶದ ಜಗ. ಇಲ್ಲಿ ಯುದ್ಧಗಳು, ಜಗಳಗಳು, ಅಧಿಕಾರದ ಮೇಲಾಟಗಳು, ಒಂದೇ ಎರಡೇ ನಿರಂತರವಾಗಿ ಕಾವು ಕಾವು ಕಾವೇರ್ತಿರ್ತದೆ ಈ ಜಗತ್ತಿನಲ್ಲಿ. ಇಂತಹ ಜಗತ್ತಿನಲ್ಲಿ ಶಾಂತಿಯನ್ನು ಉಂಟು ಮಾಡುವವರು ಯಾರಪ್ಪ ಅಂದ್ರೆ ಹದುಳಿಗ ಭಾವ ಉಳ್ಳಂತಹವರು, ಕಲ್ಯಾಣ ಭಾವ ಉಳ್ಳಂತಹವರು. ನನಗೆ ತೊಂದರೆ ಆದರೂ ಪರವಾಗಿಲ್ಲ, ಇನ್ನೊಬ್ರಿಗೆ ಒಳ್ಳೇದಾಗ್ಲಿ, ನಾನು ಹಸ್ಕೊಂಡಿದ್ರೂ ಪರವಾಗಿಲ್ಲ, ಇನ್ನೊಬ್ರು ಹೊಟ್ಟೆ ತಣ್ಣಗಿರ್ಲಿ ಅಂತ ಅನ್ನೋರು ಕೆಲವರು ಇದ್ದಾರೆ. ನಾವು ಓದ್ತಾ ಇರ್ಬೇಕಾದ್ರೆ 8ನೇ ಕ್ಲಾಸ್ಗೂ 9ನೇ ಕ್ಲಾಸ್ಗೂ ಒಂದು ಪದ್ಯ ಇತ್ತು, ಜಗವೆಲ್ಲ ನಗುತ್ತಿರಲಿ ಜಗದಳಲು ನನಗಿರಲಿ, ಜಗ ನಕ್ಕು ನಾನತ್ತರೆ ನನ್ನನ್ನು ಜಗತ್ತು ಸಂತೈಸುತ್ತೆ, ನಾನೊಬ್ಬ ನಕ್ಕು ಇಡೀ ಜಗತ್ತೇ ಅಳ್ತಾ ಇದ್ರೆ ನಾನು ಹೇಗೆ ಸಂತೈಸ್ಲಿ? ಒಬ್ಬ ಶರಣ ಕವಿ ಈಶ್ವರ ಸಣಕಲ್ ಅಂತ ಹೇಳಿ, ಆಮೇಲೆ ಅವರ ಪರಿಚಯ ರಬಕವಿ ಅವರು, ಆಮೇಲೆ ಅವ್ರ ಸಂಬಂಧಿಕರು ಅವರೆಲ್ಲ ಸಿಕ್ಕರು. ಇಲ್ಲಿಗೆ ಬಂದ್ಮೇಲೆ ಈಗ ಇತ್ತೀಚೆಗೆ ನಮಗೆ 9ನೇ ಕ್ಲಾಸಲ್ಲಿ ಏನೋ ಇತ್ತದು, ಜಗವೆಲ್ಲ ನಗುತ್ತಿರಲಿ ಜಗದಳಲು ನನಗಿರಲಿ. ಈಶ್ವರ ಸಣಕಲ್ ಅಂದ್ರೆ ನಮಗೆ ಅವಾಗೇನಿದು ಸಣಕಲ್ ಅಂತ ವಿಚಾರ ಬರ್ತಿತ್ತು. ಅವಾಗ ಅಡ್ಡ ಹೆಸರು ಅದೆಲ್ಲಿರುತ್ತೆ ಅಂತ ನಮಗೆ ಅಷ್ಟೊಂದು ಗೊತ್ತಿಲ್ಲ. ಅದು ಅಂದ್ರೆ ಬಹಳ ಅದ್ಭುತವಾದ ಪದ್ಯ ಅದು. ಅಂದ್ರೆ ಈ ಒಳಿತನ್ನ ಬಯಸ್ತಕ್ಕಂಥದ್ದು ಜಗತ್ತಿಗೆ ಅದು ಹದುಳಿಗ ಭಾವ.
ಅದು ಏನು ಬಂದಿರಿ ಹದುಳವಿದ್ದಿರೆ ಎಂದರೆ ನಿಮ್ಮ ಮೈಸಿರಿ ಹಾರಿ ಹೋಗುವುದೇ ಬಸವಣ್ಣವ್ರು ಕೇಳ್ತಾರೆ. ಅಂದ್ರೆ ಆ ಹದುಳಿಗ ಭಾವ ಇರ್ಬೇಕು ಪ್ರತಿಯೊಬ್ಬರಿಗೂ ಕೂಡ. ಆಮೇಲೆ ಇವತ್ತು ನಾನು ಮಾಡಿದ ಒಳ್ಳೆ ಕೆಲಸಗಳು ನನಗೆ ಫಲ ಕೊಡಬೇಕು ಅಂತ ನಾವು ಯಾರು ಬಯಸಬಾರದು, ಬಯಸೋದಿಲ್ಲ. ಯಾರು ಒಳ್ಳೆ ಕೆಲಸ ಮಾಡಿರ್ತಾರೋ ಅವ್ರು ಬಯಸಲ್ಲ. ಸ್ವಾತಂತ್ರ್ಯ ಹೋರಾಟಗಾರರು ಜೀವನೇ ಕೊಟ್ಟರು, ಬಲಿದಾನ ಮಾಡಿಕೊಂಡ್ರು, ಕಷ್ಟಪಟ್ಟರು, ತುಂಬಾ ಕಷ್ಟಪಟ್ಟರು, ಜೈಲುವಾಸವನ್ನು ಅನುಭವಿಸಿದ್ರು, ಬ್ರಿಟಿಷರ ಕ್ರೌರ್ಯವನ್ನು ಅನುಭವಿಸಿದ್ರು. ಅವ್ರು ಯಾರು ಸ್ವಾತಂತ್ರ್ಯದ ಸುಖವನ್ನು ನಾವು ಅನುಭವಿಸ್ತೀವಿ ಅಂತ ಅಲ್ಲ. ನಮ್ಮ ಭಾರತೀಯರಲ್ಲಿ ಅನೇಕ ಜನರಿಗೆ ಪುನರ್ಜನ್ಮದಲ್ಲಿ ವಿಶ್ವಾಸ ಇತ್ತು, ನಾವು ಮತ್ತೆ ಬರ್ತೀವಿ, ನಾವು ಸ್ವಾತಂತ್ರ್ಯದ ಸುಖವನ್ನು ಅನುಭವಿಸ್ತೀವಿ ಅಂತ ಎಷ್ಟೋ ಜನರಿಗೆ ಗೊತ್ತಿತ್ತು. ಹಾಗೆ ಅವ್ರು ಬಂದು ಅನುಭವಿಸ್ತಾ ಇರಬಹುದು, ನಮಗೆ ಗೊತ್ತಿಲ್ಲ ಯಾರೇನಾಗಿ ಹುಟ್ಟಿದ್ದಾರೆ ಅನ್ನೋದು ಗೊತ್ತಿಲ್ಲ. ಹಾಗೆ ಹುಟ್ಟೋದಂತೂ ಗ್ಯಾರಂಟಿ, ಅದಂತೂ ಗೊತ್ತು. ಅಂದ್ರೆ ನಾವು ಇವತ್ತು ನೆಟ್ಟಂತಹ ಸಸಿ ಮುಂದೆ ಮರವಾಗಿ ಹಣ್ಣು ಕೊಡುತ್ತೆ, ಯಾರಿಗೋ ಕೊಡುತ್ತೆ. ಅದು ನಮ್ಮವರೇ, ನಮ್ಮ ವಂಶಸ್ಥರೇ, ನಮ್ಮ ಪೀಳಿಗೆಯವರೇ ಅನುಭವಿಸ್ತಾರಲ್ಲ. ಇದು ಹದುಳಿಗ ಭಾವ. ಈ ಗಂಧಾಕ್ಷತೆಯನ್ನು ಇಡುವ ಸಂಕೇತ ಏನಪ್ಪಾ ಅಂದ್ರೆ ಮಹಾದೇವಕ್ಕೆ ಹೇಳೋದು ಈ ಹದುಳಿಗ ಭಾವ, ಕಲ್ಯಾಣ ಭಾವ. ಹದುಳಿಗರಲ್ಲದವರಲ್ಲಿ ಗಂಧಾಕ್ಷತೆಯನ್ನು ಒಲ್ಲೆಯಯ್ಯ ನೀನು. ಮುಂದೆ ಹೇಳ್ತಾರೆ, ಅರಿವು ಕಂಡೆರೆಯದವರಲ್ಲಿ ಆರತಿಯನ್ನೊಲ್ಲೆಯಯ್ಯ ನೀನು, ಭಾವಶುದ್ಧವಿಲ್ಲದವರಲ್ಲಿ ಧೂಪವನ್ನೊಲ್ಲೆಯಯ್ಯ ನೀನು. ಮೊದಲನೇದು ಹದುಳಿಗರಾದ್ಮೇಲೆ, ಹದುಳಿಗ ಭಾವ ಆದ ಮುಗಿದ್ಮೇಲೆ ಭಾವಶುದ್ಧವಿಲ್ಲದವರಲ್ಲಿ ಧೂಪವನ್ನೊಲ್ಲೆಯಯ್ಯ ನೀನು. ಧೂಪ ಅಂದ್ರೆ ಗೊತ್ತು ನಿಮಗೆಲ್ಲ, ಲೋಬಾನ ಹಾಕ್ತೀರಾ, ಊದಿನ ಕಡ್ಡಿ ಹಚ್ತೀರಾ, ಒಟ್ಟು ಪರಿಮಳ. ಪೂಜೆಯ ಸಂದರ್ಭದಲ್ಲಿ ಆಗಲಿ, ಯಾವುದೇ ಸಂದರ್ಭದಲ್ಲಾಗಲಿ, ಮಂಗಳಕರ ವಾತಾವರಣದಲ್ಲಿ ಸುವಾಸನೆ ಅನ್ನುವಂಥದ್ದು ಮನುಷ್ಯನನ್ನ ಪ್ರೇರೇಪಿಸುತ್ತೆ. ಅದಕ್ಕೆ ನಮ್ಮ ಪ್ರಸಿದ್ಧವಾದ ಒಂದು ಮಂತ್ರ ಹೇಳುತ್ತೆ, ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ. ಸುಗಂಧದಿಂದ ಪುಷ್ಟಿ ಹೆಚ್ಚಾಗುತ್ತೆ, ಶಕ್ತಿ ಬರುತ್ತೆ. ಅದೇ ದುರ್ಗಂಧದಿಂದ ಶಕ್ತಿ ಹ್ರಾಸ ಆಗುತ್ತೆ, ಮೂಗು ಮುಚ್ಕೋಬೇಕನ್ಸುತ್ತೆ. ಯಾವಾಗ ಮೂಗು ಮುಚ್ಕೋಬೇಕನ್ಸುತ್ತೋ ಶಕ್ತಿ ಬರೋದಿಲ್ಲ. ಅಂದ್ರೆ ನಾವು ಧೂಪವನ್ನು ಬೆಳಗುವ ಸಂಕೇತ ಏನಪ್ಪಾ ಅಂದ್ರೆ ಭಾವಶುದ್ಧಿ. ಅಂದ್ರೆ ನನ್ನ ಚಿತ್ತದಲ್ಲಿರುವ ದುರ್ವಾಸನೆಗಳು, ಜನ್ಮ ಜನ್ಮಾಂತರದ ದುರ್ವಾಸನೆಗಳು, ದುಷ್ಟ ಪ್ರವೃತ್ತಿಗಳು ಅಳಿದು ಹೋಗ್ಲಿ ಅನ್ನುವ ಭಾವದಿಂದ ನಾವು ಧೂಪವನ್ನು ಬೆಳಗಬೇಕು.
ಅಂದ್ರೆ ಭಾವಶುದ್ಧವೇ, ಯಾರು ಭಾವಶುದ್ಧ ಇರೋದಿಲ್ವೋ ಅವರು ನೀಡ್ತಕ್ಕಂಥ ಧೂಪ, ಹಾಕ್ತಕ್ಕಂಥ ಪರಿಮಳ ಅದು ಪರಮಾತ್ಮನಿಗೆ ಅರ್ಪಿತ ಆಗಲ್ಲ. ಯಾಕೆ ಅಂದ್ರೆ ಅವನು ದುರ್ಭಾವದಿಂದ ಇತರರಿಗೆ ಅನ್ಯಾಯ ಮಾಡ್ತಿರ್ತಾನೆ, ಇನ್ನು ಇತರರನ್ನು ನೋಯಿಸ್ತಿರ್ತಾನೆ, ಇತರರಿಗೆ ಕೆಟ್ಟದ್ ಬಯಸ್ತಿರ್ತಾನೆ. ಆದ್ರಿಂದ ಅವನು ಎಷ್ಟೇ ಧೂಪ ಹಚ್ಚಿದ್ರು ಉಪಯೋಗ ಆಗೋದಿಲ್ಲ. ಅಂದ್ರೆ ಧೂಪ ಹಚ್ಚುವುದರ ಸಂಕೇತ ಚಿತ್ತಶುದ್ಧಿ ಮಾಡ್ಕೋ ಅಂತ ಹೇಳ್ತಾ ಇದೆ. ಇನ್ನು ಅರಿವು ಕಣ್ದೆರೆಯದವರಲ್ಲಿ ಆರತಿಯ ನೊಲ್ಲೆಯಯ್ಯ ನೀನು. ಅರಿವು ಅಂದ್ರೆ ತಿಳುವಳಿಕೆಯಿಂದ ಪ್ರಾರಂಭಿಸಿ, ಒಳಿತು ಯಾವುದು ಕೆಡಕು ಯಾವುದು ಅನ್ನುವಂಥ ತಿಳುವಳಿಕೆಯಿಂದ ಶುರುವಾಗಿ ನಿತ್ಯಾನಿತ್ಯ ವಿವೇಕ, ಶುದ್ಧಾಶುದ್ಧ ವಿವೇಕ, ಆ ವಿವೇಕಗಳು ಅನೇಕ ಪ್ರಕಾರದ್ದಿದೆ. ಇದು ಯಾವುದು ಸದಸದ್ವಿವೇಕ, ಸತ್ ಯಾವುದು ಅಸತ್ ಯಾವುದು ಅಂದ್ರೆ ಯಾವುದು ಉಳಿಯುವಂಥದ್ದು, ಯಾವುದು ನಾಶ ಆಗುವಂಥದ್ದು. ಶರೀರ ಅಸತ್, ಶರೀರ ಅನ್ನುವಂಥದ್ದು ಒಂದು ದಿವಸ ಹೋಗುವಂಥದ್ದು, ಆತ್ಮ ಅನ್ನುವಂಥದ್ದು ಶಾಶ್ವತ, ಅದು ಸದಸದ್ವಿವೇಕ ಅಂತ ಹೇಳ್ತಾರೆ. ಈ ಅರಿವು ಅನ್ನುವಂಥದ್ದು, ಈ ಒಂದು ತಿಳುವಳಿಕೆ ಅನ್ನುವಂಥದ್ದು ಇಲ್ಲದೆ ಹೋದ್ರೆ ನಾವು ಎಷ್ಟು ಆರತಿ ಬೆಳಗಿದ್ರೆ ಏನ್ ಪ್ರಯೋಜನ ಅಂತ ಮಹಾದೇವಕ್ಕ ಕೇಳೋದು. ಅರಿವು ಕಣ್ದೆರೆಯದವರಲ್ಲಿ ಆರತಿಯನ್ನೊಲ್ಲೆಯಯ್ಯ ನೀನು. ಯಾರ ಅರಿವು ಕಣ್ದೆರೆಯೋದಿಲ್ಲ ಅವ್ರ ಆರತಿ ಬೆಳಗಾದ್ರೂ ಏನ್ ಪ್ರಯೋಜನ ಅಂತ ಕೇಳ್ತಾರೆ. ಅಂದ್ರೆ ಇದ್ರ ಅರ್ಥ ಏನು? ಇತ್ತೀಚೆಗೆ, ಅತಿ ಇತ್ತೀಚೆಗಲ್ಲ, ಬಹಳ ದಿವಸದಿಂದ, ಈ ಒಂದು 50 ವರ್ಷದಿಂದ ಈಚೆಗೆ, ಮೊದಲೇ ನೀವೆಲ್ಲ ಇರ್ಲಿಲ್ಲ ಅನ್ಸುತ್ತೆ ಸ್ವಾತಂತ್ರ್ಯ ಪೂರ್ವದಲ್ಲಿ. ಅಂದ್ರೆ ಬ್ರಿಟಿಷರ ಆಳ್ವಿಕೆಯಲ್ಲಿ ಲಕ್ಷ ದೀಪೋತ್ಸವ ಇವೆಲ್ಲ ನಡೀತಿರ್ಲಿಲ್ವೇನೋ, ಎಲ್ಲೋ ತುಂಬಾ ಕಡಿಮೆ ನಡೀತಿದ್ವೇನೋ. ಇತ್ತೀಚೆಗಂತೂ ಜಾಸ್ತಿ ಆಗ್ಬಿಟ್ಟಿದಾವು. ಪ್ರತಿಯೊಂದು ಮಠದಲ್ಲಿ ಲಕ್ಷ ದೀಪೋತ್ಸವ ನಡೆಸೋದು ಅದು ದೇವರ ಕೃಪೆಗೆ ಅಂತ ಹೇಳ್ತಾರ ಅವರು. ಖಂಡಿತ ದೇವರ ಕೃಪೆ ಸಿಕ್ಕಲ್ಲ ಅದ್ರಾಗೆ. ಯಾಕಂದ್ರೆ ದುಡ್ಡು ಎತ್ತೋದಕ್ಕೆ ಅಂತ ಹೇಳಿ ಸತ್ಯ ಹೇಳಿಬೇಕಿದ್ರೆ, ಆದ್ರೆ ಆ ಥರ ಹೇಳಿದ್ರೆ ಭಕ್ತರು ದುಡ್ಡು ಕೊಡೋದಿಲ್ಲ. ನಿಮಗೆ ದೇವ್ರ ಕೃಪೆ ಆಗತ್ತೆ ಕೊಡಿ ಅಂದ್ರೆ ಕೊಡ್ತಾರೆ. ಒಂದು ದೀಪಕ್ಕೆ ಇಷ್ಟು, ಒಂದು ದೀಪಕ್ಕೆ 101 ರೂಪಾಯಿ ಅಂದ್ರೆ ಲಕ್ಷ ದೀಪೋತ್ಸವ ಹಚ್ತೀವಿ, ಅಲ್ಲಿಗೆ ಲಕ್ಷಾಂತರ ರೂಪಾಯಿ ಹಣ ಕೊಡ್ತು, ಗೊತ್ತಾಯ್ತಲ್ವಾ? ಆವಾಗ ಒಂದಿಷ್ಟು ಎಣ್ಣೆಗೆ ಹಾಕಿ, ಕಾರ್ಯಕ್ರಮಕ್ಕೆ ಹಾಕಿ ದುಡ್ಡು ಉಳಿಸ್ಕೊಳ್ಳೋದು. ಆದ್ರಿಂದ ಪರಿಸರಕ್ಕೆ ನಾಶ ಆಯ್ತು, ಪರಿಸರ ನಾಶ ಆಯ್ತು ಭಕ್ತಿ ಹೆಸರಿನಲ್ಲಿ. ಯಾಕಂದ್ರೆ ಈಗ ಆಗ ಗಾಣದ ಎಣ್ಣೆ ಇತ್ತೇನೋ ಹಿಂದೆ, ಅದರಿಂದ ಒಂಚೂರು ಒಂದು ಅದು ಕೂಡ ಆಕ್ಸಿಜನ್ ಏನು ಕೊಡಲ್ಲ, ಒಳ್ಳೆ ಪರಿಮಳ ಕೊಡ್ಬೋದು, ಆದ್ರೆ ಅದು ಆಕ್ಸಿಜನ್ ಅಲ್ಲ, ಪ್ರೋಟೀನ್ ಇರ್ಬೋದು, ಪ್ರೋಟೀನ್ ಸುಟ್ಟು ಒಳ್ಳೆ ಪರಿಮಳ ಬರ್ಬೋದು. ಈಗಂತೂ ಈ ದೀಪಕ್ಕೆ ಅಂತಾನೆ ಎಣ್ಣೆ, ಕಲಬೆರಕೆ ಎಣ್ಣೆ, ಹೊಟ್ಟೆಗೆ ಉಣ್ಣಕ್ಕೇನೆ ಕಲಬೆರಕೆ ಎಣ್ಣೆ ಕೊಡ್ತಿದ್ದಾರೆ ಮಾರ್ಕೆಟಲ್ಲಿ. ಇನ್ನು ದೀಪಕ್ಕೆ ಅಂತ ಎಣ್ಣೆ ಕೊಡ್ಬೋದು ಲೆಕ್ಕ ಹಾಕಿ.
ಅದನ್ನ ಟನ್ಗಟ್ಲೆ ತಂದು, ಟಿನ್ಗಟ್ಲೆ ತಂದು ನೂರಾರು ಕೆಜಿ ಎಣ್ಣೆ ಸುಟ್ಟರೆ ಅದರಿಂದ ಒಳ್ಳೇದಾಗತ್ತಾ? ಪರಿಸರಕ್ಕೆ ಒಳ್ಳೇದಾಗಲ್ಲ. ಮೊದಲನೇದಾಗಿ ಪರಿಸರ ನಾಶ ಆಯಿತು, ಜೊತೆಗೆ ಸುಳ್ಳು ಹೇಳಿದ ಪಾಪನೂ ಸ್ವಲ್ಪ ಬಂತು. ಯಾಕಂದ್ರೆ ಲಕ್ಷ ದೀಪ ಹಚ್ಚಿದ್ರೆ ನಿಮಗೆ ಪುಣ್ಯ ಬಂತು ಅಂತ ಹೇಳ್ತೀವಲ್ಲ, ಅದು ಖಂಡಿತ ಪುಣ್ಯ ಬರಲ್ಲ ಅವರಿಗೆ. ದುಡ್ಡು ಕೊಟ್ಟಿದ್ರಿಂದ ಸ್ವಲ್ಪ ಪುಣ್ಯ ಬರ್ಬೋದು. ಅದು ಏನು, ಈಗ ಒಬ್ಬ ಅನ್ಯಾಯ ಮಾರ್ಗದಲ್ಲಿ ಗಳಿಸಿ ನನ್ನ ಹೆಸರಲ್ಲಿ 1,000 ದೀಪ ಹಚ್ಚ್ರಿ ಅಂತ ಹೇಳಿ 1 ಲಕ್ಷ ರೂಪಾಯಿ ದುಡ್ಡು ಕೊಡ್ಬೋದು ಅಂತ ಇಟ್ಕೊಳ್ಳಿ. ಆದ್ರೆ ಅದರಿಂದ ಅವನಿಗೇನು ಪುಣ್ಯ ಬರಲ್ಲ. ಯಾಕಂದ್ರೆ ಅನ್ಯಾಯ ಮಾರ್ಗದಿಂದ ಗಳಿಸಿರ್ತಾನೆ. ಆ ಗುರುವಿನ ಕೃಪೆ ಹರಿದು ಬಂತು ಅಂತ ಅವನು ಭ್ರಮೆ ಇರ್ತಾನೆ, ಗುರು ಆಶೀರ್ವಾದ ಮಾಡಿದೆ ಅಂತ ಹೇಳಿ ಅವನು ಭ್ರಮೆಲಿರ್ತಾನೆ. ಇಬ್ರಿಗೂ ಒಳ್ಳೇದಾಗಲ್ಲ. ಅದರಿಂದ ಪುಣ್ಯದ ಕೆಲಸ ಯಾವ್ದು ಹಾಗಾದ್ರೆ? ಮರಗಿಡ ಬೆಳೆಸಿ, ಆಕ್ಸಿಜನ್ ಕೊಡ್ತದೆ, ಪುಣ್ಯದ ಕೆಲಸ ಅದು. ಪ್ರಾಣಿಗಳಿಗೆ ದಯೆ ತೋರಿಸಿ, ಗೋವುಗಳನ್ನು ಸಾಕ್ರಿ, ಸಾವಯವ ಕೃಷಿ ಮಾಡ್ರಿ, ಇದು ಪುಣ್ಯದ ಕೆಲಸ. ಇದು ಪುಣ್ಯದ ಕೆಲಸ. ತಾಯಿ ತಂದೆಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಅಣ್ಣ ತಮ್ಮಂದ್ರು ಪ್ರೀತಿಯಿಂದ ಬದುಕ್ರಿ, ಸ್ನೇಹಿತರು ಸ್ನೇಹಿತರಿಗೆ ಮೋಸ ಮಾಡಬೇಡಿ, ನಂಬಿದ ಗಂಡ ನಂಬಿದ ಹೆಂಡತಿಯರು ಆನಂದವಾಗಿ ಸಂತೋಷವಾಗಿ ಬದುಕ್ರಿ. ಇವು ಪುಣ್ಯದ ಕೆಲಸಗಳು. ಹಾಗಾದ್ರೆ ದೇವ್ರ ಪೂಜೆ ಮಾಡೋದೇನಕ್ಕೆ? ದೇವ್ರ ಪೂಜೆ ಪುಣ್ಯಕ್ಕೋಸ್ಕರ ಅಲ್ಲ. ದೇವ್ರ ಪೂಜೆ ಇರೋದು ನಿನ್ನ ಏಕಾಗ್ರತೆಗೋಸ್ಕರ, ಬೆಳಿಗ್ಗೆ ಬೇಗ ಎದ್ದೇಳೋದಕ್ಕೋಸ್ಕರ, ಆರೋಗ್ಯಕ್ಕೋಸ್ಕರ ಪೂಜೆ ಇರೋದು. ಪುಣ್ಯದಿಂದ ಪೂಜೆ ಬರೋದಿಲ್ಲ. ಪುಣ್ಯ ಬರೋದು ದಾನದಿಂದ, ದಾಸೋಹದಿಂದ. ಆದ್ರಿಂದ ತಿಳ್ಕೋಬೇಕು ನಾವು, ಯಾರೂ ಕೂಡ ದೇವರ ಹೆಸರಿಗೆ ಮಸಿ ಬಳಿಬಾರ್ದು. ಅವನಿಗೆ ಏನ್ ಲಕ್ಷ ದೀಪೋತ್ಸವ ಚೇನ್ ಮಾಡ್ತೀರಿ, ದೇವ್ರಿಗೆ ಏನ್ ದೇವರ ಆಶೀರ್ವಾದ ಸಿಗುತ್ತಾ? ಯಾಕಂದ್ರೆ ಅವನು ಲಕ್ಷಾಂತರ ಕೋಟಿ ನಕ್ಷತ್ರಗಳನ್ನ ಬೆಳಗಿಸ್ತಾ ಇರ್ತಕ್ಕಂಥ, ಲಕ್ಷಾಂತರ ಕೋಟಿ ನಕ್ಷತ್ರಗಳು, ಬರೇ 1 ಕೋಟಿ ಅಲ್ಲ, ಲಕ್ಷಾಂತರ ಕೋಟಿ ಗ್ಯಾಲಕ್ಸಿಗಳು, ಮತ್ತೆ ಅದರಲ್ಲಿ ಮತ್ತೆ ಸಾವಿರಾರು ಕೋಟಿ ನಕ್ಷತ್ರಗಳು, ಅಸಂಖ್ಯಾತ ಅನಂತ. ಅಂತವನಿಗೆ ನಾವು ಏನೋ ಒಂದಿಷ್ಟು ಕೆಟ್ಟ ಎಣ್ಣೆಯಲ್ಲಿ ದೀಪ ಹಚ್ಚಿ, ಅಥವಾ ಈ ನದಿಗಳಲ್ಲಿ ಆರತಿ ಶುರು ಮಾಡಿದ್ದಾರೆ, ಆರತಿ ಮಾಡ್ತಾ ಇದ್ದಾರೆ, ಏನೋ ಕಾವೇರಿ ಆರತಿನೂ ಮಾಡ್ತೀವಿ ಅಂತ ಹೇಳ್ತಿದ್ರು. ದಿವಸ ಮಾಡೋದು ಒಳ್ಳೇದಲ್ಲ ಆರೋಗ್ಯ ದೃಷ್ಟಿ, ನದಿ ಆರೋಗ್ಯ ದೃಷ್ಟಿಯಿಂದನೂ ಒಳ್ಳೇದಲ್ಲ. ಯಾಕಂದ್ರೆ ಎಣ್ಣೆ ಹಚ್ಚಿಬಿಟ್ಟು ಅದನ್ನೇನು ನದಿ ಒಳಗಡೆ ತೇಲ್ ಬಿಡ್ತಿದ್ರೆ ಅದು ಉರ್ಕೊಂತ ಉರ್ಕೊಂತ ಹೋಗಿ ಮುಳುಗುತ್ತೆ ಕೊನೆಗೆ. ಅಲ್ಲಿ ಆ ಎಣ್ಣೆ ಹಚ್ಚಲಿಕ್ಕೆ ಕಾರಣವಾದ ಎಲೆ ಅಥವಾ ಕಾಗದ ಅಥವಾ ಮಣ್ಣಿನ ಅದೆಲ್ಲ ಪರಿಸರ ನಾಶ ಮಾಡುತ್ತೆ. ಇದು ಯೋಗಿಗೆ ಗೊತ್ತಾಗ್ತಾನೆ ಇಲ್ಲ. ಯೋಗಿ ಮುಖ್ಯಮಂತ್ರಿಯಾಗಿ ಮಾಡೋ ಅಗತ್ಯ ಇರಲಿಲ್ಲ ಅದನ್ನ. ಅವರು ಒಬ್ಬ ಮಠದಲ್ಲಿ ಸನ್ಯಾಸಿಯಾಗಿ ಒಂದು ಮಠದಾಗ ಹಚ್ಚಿದ್ರೆ ಅದೇನು ಪರವಾಗಿರ್ಲಿಲ್ಲ. ಆದ್ರೆ ಮುಖ್ಯಮಂತ್ರಿಯಾಗಿ ಅವನ್ನ ಮಾಡಿಸ್ಬಾರ್ದು. ಯಾಕಂದ್ರೆ 26 ಲಕ್ಷ ದೀಪ ಹಚ್ಚಿಸ್ದೆ, ಗಿನ್ನಿಸ್ ದಾಖಲೆ ಮಾಡಿಸ್ದೆ, ಹೌದು, ಆದ್ರೆ ಪರಿಸರ ಎಷ್ಟು ಕೆಡಿಸ್ದೆ ಅಂತ ಯೋಚನೆ ಮಾಡ್ಬೇಕಲ್ಲ. ಆಗ ಅಂದ್ರೆ ತಿಳಿಲಾರದೆ ಇದ್ದವ್ರು ಕೆಡಿಸಿದ್ರೆ ನಮಗೇನು ಅನ್ಸಲ್ಲ.
ಈಗ ಓಡಾಡ್ತಾರೆ ವಾಹನಗಳಲ್ಲಿ, ಪೆಟ್ರೋಲು ಡೀಸೆಲ್ ಸುಟ್ಟಾಗ ಪರಿಸರ ನಾಶ ಆಗತ್ತೆ, ಆಗಲ್ಲ ಅಂತಲ್ಲ. ಆದ್ರೆ ಒಬ್ಬ ಈ ದೇವರ ಹೆಸರಿನಲ್ಲಿ ಸುಟ್ಟು ನದಿಗಳನ್ನು ಕೆಡಿಸಿ ಪರಿಸರ ಕೆಡಿಸಿದ್ರೆ ಅದು ಮುಂದಿನ ಪೀಳಿಗೆ ನಿಮ್ಮನ್ನ ಕ್ಷಮಿಸಲ್ಲ. ಯಾಕೆ ವಿಚಾರ ಮಾಡೋರು ಹುಟ್ಟೆ ಹುಟ್ಟುತ್ತಾರೆ. ಮತ್ತು ನಿಮಗೂ ದೇವರು ಒಳ್ಳೇದು ಮಾಡುವ ಸಾಧ್ಯತೆ ಇಲ್ಲ, ನನಗೇನು ಹಾಗನ್ಸಲ್ಲ. ಅದಕ್ಕೋಸ್ಕರವಾಗಿ ಯಾರೇ ಮಾಡಿದ್ರು ಕೂಡ ಪರಿಸರ ನಾಶವನ್ನು ಯಾರೇ ಮಾಡಲಿ, ಯಾವ ಹೆಸರಲ್ಲೇ ಮಾಡಲಿ, ಅದರಿಂದ ದೀರ್ಘ ಪರಿಣಾಮ ಒಳ್ಳೇದಾಗಲ್ಲ. ಆದ್ರಿಂದ ದೇವರ ಹೆಸರಲ್ಲಿ ದೀಪ ಲಕ್ಷ ದೀಪಗಟ್ಟಲೆ ಹಚ್ಚಕ್ಕೆ ಹೋಗ್ಬೇಡಿ. ಒಳ್ಳೆ ಎಣ್ಣೆ ಅಥವಾ ಒಳ್ಳೆ ತುಪ್ಪ ಇಟ್ಕೊಂಡು ನೀವು ಪೂಜೆ ಮಾಡುವಾಗ ಔಡ್ಲೆಣ್ಣೆ ಸಾಕು. ಔಡ್ಲೆಣ್ಣೆ, ಶುದ್ಧವಾದ ಔಡ್ಲೆಣ್ಣೆ ತಗೊಂಡು ದೀಪ ಹಚ್ಚಿ ಶಾಂತವಾಗಿ ಉರಿಯುತ್ತೆ. ಜೊತೆಗೆ ಅದು ಪರಿಸರಕ್ಕೂ ಒಳ್ಳೇದಾಗತ್ತೆ. ಆ ಔಡ್ಲು ಸುಟ್ಟಾಗ ಅದರಲ್ಲಿ ಆರೋಗ್ಯಕರ ಪ್ರೋಟೀನ್ಗಳಿರುತ್ತೆ. ಆದ್ರಿಂದ ಆ ರೀತಿ ವ್ಯವಸ್ಥೆ ಮಾಡ್ಕೊಳ್ಳಿ. ಆದ್ರೆ ದೇವರ ಹೆಸರಲ್ಲಿ ಈ ತರ ಪರಿಸರ ಹಾಳು ಮಾಡೋದು ಬೇಡ. ಅರಿವು ಕಣ್ದೆರೆಯದವರಲ್ಲಿ ಆರತಿಯನೊಲ್ಲೆಯಯ್ಯ ನೀನು. ಇಷ್ಟಿರಲಿ. ಇನ್ನೂ ಈ ವಚನ ನಾಳೆ ಮುಂದುವರ್ಸೋಣ. ಸರ್ವರಿಗೂ ಶರಣ ಶರಣ.